ಓ, ಮ್ಯಾಥಮೆಟಿಕ್ಸ್ ಸರ್. ಅಯ್ಯೋ, ನೀನಾ ಪೊಲೀಸ್ ಆಫೀಸರ್ ಆಗ್ಬಿಟ್ಟಿದ್ಯಾ? ಎಲ್ಲ ನಿಮ್ಮ ಕೆಟ್ಟ ಬೈಗುಳದ ಪ್ರಭಾವ. ಅಯ್ಯೋ ಮಗನೇ, ನೀನು ಪೊಲೀಸ್ ಆಫೀಸರ್ ಆಗ್ತೀಯಾ ಅಂತ ಅನ್ಕೊಂಡೇ ಇರಲಿಲ್ಲ. ನೀವೇ ನನಗೆ ಹೇಳ್ತಿದ್ದು ಕ್ಲಾಸಲ್ಲಿ ಎಲ್ಲರನ್ನೂ ನಗ್ಸೋನು, ಯಾವತ್ತೂ ನೀನು ಉದ್ಧಾರ ಆಗಲ್ಲ ಅಂತ. ಅಯ್ಯೋ ಮಗನೇ, ಹಳೇದನ್ನೆಲ್ಲ ಯಾಕೆ ಎದಕ್ತಿದ್ಯಾ ಈಗ? ನಾನು ಹೋಯ್ತೀನಿ ಬಿಡೋ ಹತ್ರಾಗೆ. ಎಲ್ಲಿಗೋಗ್ತೀರಾ? ನಿಮ್ಗೆ ಫೈನ್ ಬಿದ್ದಿದೆ. ಯಾಕೆ ಫೈನ್ ಹಾಕ್ತಿದೀಯಾ ನನಗೆ? ನನ್ನ ಹತ್ರ ಹೆಲ್ಮೆಟ್ ಇದೆಯಲ್ಲ, ಲೈಸೆನ್ಸ್ ಇದೆಯಾ? ಲೈಸೆನ್ಸ್ ಇದೆ ನನ್ನ ಹತ್ರ, ಹಂಗೆ ಗಾಡಿದು ಪೇಪರನ್ನು ಕೂಡ ಐತೆ. ಅಯ್ಯೋ, ನಿಮ್ಮ ಕೂದಲೇನು ಇಷ್ಟು ದೊಡ್ಡದಾಗಿ ಬೆಳೆಸ್ಕೊಂಡಿದ್ದೀರಾ? ಇದಕ್ಕಾಗಿ ಫೈನ್ ಹಾಕ್ತೀನಿ. ಅಯ್ಯೋ ನೋಡು, ಎಷ್ಟು ದೊಡ್ಡದಾಗಿ ಬೆಳೆಸ್ಕೊಂಡಿದ್ದಾರೆ, ಇದಕ್ಕಂತೂ ಫೈನ್ ಹಾಕ್ಲೇಬೇಕು ಕಣೋ. ಕೂದಲಿಂದ ನಿಮ್ಗೇನಾಗಬೇಕಾಗಿದೆ? ಓದೋದಕ್ಕೂ ಕೂದಲಿಗೂ ಏನು ಸಂಬಂಧ? ನೀವು ದಿನ ನನ್ನನ್ನು ಹೊರಗಾಕ್ತಿದ್ರಲ್ಲ ಸ್ಕೂಲಿಂದ. ಓ, ಇದಂತೂ ತಪ್ಪು ಮಾಡ್ತಿದ್ದೀರಾ. ನೀವ್ ಹೇಳ್ತೀರಾ ನನಗೆ ಕೆಟ್ಟದೇನು ಅಂತ? ಎಷ್ಟು ರೂಪಾಯಿ ಕೊಡಬೇಕು? ಎ ಪ್ಲಸ್ ಬಿ ಫಾರ್ಮುಲಾದಿಂದ ಇವ್ರು ಕೊಡಬೇಕಾಗಿರೋ ಫೈನ್ ಎಷ್ಟಾಗುತ್ತೆ ಅಂತ ಹೇಳು.
ಎಂಟು ಸಾವಿರ ಆಗುತ್ತೆ ಸರ್.
ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟಿನ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನನ್ನ ಹೊಸ ಚಾನಲ್ಗೆ ಪ್ರೋತ್ಸಾಹ ನೀಡಿ. ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಪ್ಲೀಸ್.